ಹರಿ ಓಂ, ಎಲ್ಲರಿಗೂ ನಮಸ್ತೆ. Vinyasa fashion ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಬಟನ್ನ ಒತ್ತಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ನಾನು ಮಾಡ್ತಿರುವಂತಹ ರೆಸಿಪಿ ಹಲಸಿನಕಾಯಿ ಬೀಜದ ಬೋಂಡ. ತುಂಬಾ ಸುಲಭವಾಗಿ ಹಾಗೆ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಿಂದ ನೋಡಿ ತುಂಬಾ ರುಚಿಕರವಾದಂತಹ ಬೋಂಡನ ಮಾಡ್ಕೊಳ್ಬೋದು. ನಾವು ಬಟಾಟೆಯಿಂದ, ಗೆಣಸಿನಿಂದ ಸರ್ವೇಸಾಮಾನ್ಯವಾಗಿ ಬೋಂಡ ಮಾಡ್ಕೊಳ್ತೇವೆ. ಆದರೆ ಹಲಸಿನ ಬೇಳೆಯಿಂದಲೂ ತುಂಬಾ ರುಚಿಯಾಗಿರುವಂತಹ ಹಾಗೂ ಆರೋಗ್ಯಕರವಾಗಿರುವಂತಹ ತುಂಬಾ ಸುಲಭ ವಿಧಾನದಲ್ಲಿ ಕೂಡ ಬೋಂಡನ ಮಾಡ್ಕೊಳ್ಬೋದು. ಈ ಮಳೆಗಾಲದಲ್ಲಿ ಏನಾದರೂ ಬಿಸಿ ಬಿಸಿಯಾಗಿರುವಂತಹ ತಿಂಡಿನ ಆಗಾಗ ತಿನ್ನಬೇಕು ಅಂತ ಅನಿಸ್ತದೆ. ಆವಾಗ ನಮ್ಮ ಮನೇಲಿ ಏನಿರುತ್ತೋ ಅದನ್ನು ನಾವು ಮಾಡ್ಕೊಳ್ಬೇಕು. ಈ ಹಲಸಿನ ಬೇಳೆಯಿಂದ ನೋಡಿ ನಾನಿಲ್ಲಿ ಬೋಂಡ ಮಾಡಲಿಕ್ಕೋಸ್ಕರ ಹಲಸಿನ ಬೇಳೆ ತಗೊಳ್ತಾ ಇದ್ದೇನೆ. ನೋಡಿ ನಮ್ಮ ಮನೇಲಿ ಎಷ್ಟು ಹಲಸಿನ ಬೇಳೆ ಇದೆ ಅಂತೇಳಿ. ನಾನು ಈ ಥರ ಹಲಸಿನ ಬೇಳೆಗಳನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಳ್ತೇನೆ. ನಮಗೆ ಬೇರೆ ಬೇರೆ ರೆಸಿಪಿನ ಮಾಡ್ಕೊಳ್ಬೋದು. ಹಾಗೆ ಈ ಹಲಸಿನ ಬೇಳೆಗಳನ್ನ ತಿಂದರೆ ಗ್ಯಾಸ್ಟ್ರಿಕ್ ಆಗೋದಿಲ್ವಾ ಅಂತೇಳಿ ಸಹ ಒಬ್ಬೊಬ್ಬರು ಕೇಳ್ತಾರೆ. ಬಟಾಟೆ ಅಥವಾ ಬೇರೆ ಬೇಳೆಕಾಳುಗಳೆಲ್ಲ ನಾವು ತಿಂತೇವಲ್ಲ, ಅದರಲ್ಲಿ ಎಷ್ಟು ಪ್ರಮಾಣದ ಗ್ಯಾಸ್ ಇದೆಯೋ ಅಷ್ಟೇ ಪ್ರಮಾಣದ ಗ್ಯಾಸ್ ಇದರಲ್ಲೂ ಕೂಡ ಇದೆ. ಅದನ್ನ ನಾವು ಸರಿಯಾದ ರೀತಿಯಿಂದ ಬಳಸಿದರೆ ನಮಗೇನಿದು ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗಾದರೆ ಬನ್ನಿ ನಾವು ಈ ಹಲಸಿನ ಬೇಳೆಯಿಂದ ಬೋಂಡ ಯಾವ ರೀತಿ ಮಾಡ್ಬೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು 50-60 ಹಲಸಿನ ಬೇಳೆ, ಹಲಸಿನ ಬೀಜವನ್ನು ತಗೊಂಡು ಚೆನ್ನಾಗಿ ತೊಳೆದು ಕುಕ್ಕರ್ನಲ್ಲಿ ಇಟ್ಟಿದ್ದೇನೆ. ಹಾಗೆ ಹದ ಅದು ಮುಳುಗುವಷ್ಟೇ ನೀರು ಕೂಡ ಹಾಕಿಟ್ಟಿದ್ದೇನೆ. ನೋಡಿ, ನಾನು ಈಗ ತೋರಿಸುವಂಥದ್ದು ಮೊಳಕೆ ಬಂದಿರುವಂತಹ ಬೀಜ, ಹಾಗೆ ಕಟ್ ಕಟ್ಟಾಗಿರುವಂತಹ, ಅಂದರೆ ನಾವು ಹಲಸಿನಕಾಯಿ ಕೊರಿಯುವಾಗ ಕಟ್ಟಾಗಿರುವಂತಹ ಬೀಜವನ್ನೇ ತಗೊಂಡಿದ್ದೇನೆ. ಯಾಕಂದರೆ ಇದನ್ನು ಹೆಚ್ಚು ಕಾಲ ನಮಗೆ ಬಾಳಿಕೆ ಬರುವುದಿಲ್ಲ, ಇಡ್ಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇಂತಹ ಬೇಳೆಗಳನ್ನ ನಾನು ಫಸ್ಟು ಹೆಕ್ಕಿ ತಗೊಂಡಿದ್ದೇನೆ. ನೋಡಿ, ಈ ಕುಕ್ಕರ್ನಲ್ಲಿ ಚೆನ್ನಾಗಿ ತೊಳೆದು ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ, ಬೇಕಿದ್ದರೆ ಉಪ್ಪು ಕೂಡ ಹಾಕ್ಕೊಳ್ಬೋದು. ಉಪ್ಪು ಹಾಕಿ ಈ ಕುಕ್ಕರ್ನ ಮುಚ್ಚಳ ಮುಚ್ಚಿ 4 ವಿಸಿಲ್ ಬರುವಷ್ಟು ಹೊತ್ತು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೇನೆ. ಒಂದೊಂದು ಬೇಳೆ ಬೇಗ ಬೇಯ್ತದೆ, ಒಂದೊಂದು ಬೇಳೆ ಸ್ವಲ್ಪ ಲೇಟ್ ಆಗ್ತದೆ. ಎಷ್ಟು ಮೃದುವಾಗಿ ಬೇಯಿಸ್ಕೊಳ್ಳಿಕ್ಕಾಗ್ತದೆ ಅಷ್ಟು ಮೃದುವಾಗಿ ಈ ಬೇಳೆನ ಬೇಯಿಸ್ಕೊಳ್ಬೇಕು. ನೋಡಿ, ಇದು ಚೆನ್ನಾಗಿ ಬೆಂದು ಚೆನ್ನಾಗಿ ಆರಿದಂತಹ ಬೇಳೆ. ನೋಡಿ, ಈ ಥರ ನೋಡಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಮೇಲಿನ ಸಿಪ್ಪೆ ತೆಗಿಲಿಕ್ಕೂ ತುಂಬ ಸುಲಭವಾಗಿ ಬರ್ತದೆ ಬೆಂದರೆ. ನೋಡಿ, ಕೈಯಲ್ಲೇ ಸುಲಭವಾಗಿ ಈ ಸಿಪ್ಪೆನೆಲ್ಲ ತಕ್ಕೊಳ್ಬೋದು. ಈ ಮೇಲಿನ ಗಟ್ಟಿ ಸಿಪ್ಪೆ ತೆಗೆದ ನಂತರ ಈ ಥರ ಕೆಂಪು ಕಲರ್ ಅಥವಾ ಮೆರೂನ್ ಕಲರಿನ ಈ ಥರ ಸಿಪ್ಪೆ ಇರ್ತದೆ ಒಳಗಡೆ. ಅದಂದರೆ ಒಂಥರ ಮೃದುವಾಗಿರುವಂತಹ ಸಿಪ್ಪೆ. ಅದನ್ನು ತೆಕ್ಕೊಳ್ಬೇಕು ಅಂತಲೇ ಏನಿಲ್ಲ, ಬೇಕಿದ್ದರೆ ತೆಕ್ಕೊಳ್ಬೋದು. ಹಿಟ್ಟು ಏನು ಚೇಂಜ್ ಆಗೋದಿಲ್ಲ, ಅಂದರೆ ಹಿಟ್ಟಿನ ರುಚಿ ಏನು ಚೇಂಜ್ ಆಗೋದಿಲ್ಲ ಆ ಸಿಪ್ಪೆ ತೆಗೆಯದಿದ್ದರೆ. ತೆಗೆದ್ರೆ ಕಲರ್ ಸ್ವಲ್ಪ ಬಿಳಿ ಬಿಳಿಯಾಗಿರ್ತದೆ ಅಂತ ಬಿಟ್ಟರೆ ಬೇರೆ ಏನಿಲ್ಲ.
ನೋಡಿ, ಈ ಥರ ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ನೋಡಿ, ಬೆಂದು ಚೆನ್ನಾಗಿ ಬೆಂದು ಒಂದು ಸ್ಮೂತಾಗಿದೆ ನೋಡಿ.
ಈ ಸಿಪ್ಪೆಯನ್ನು ಹೀಗೆ ತಕ್ಕೊಳ್ಬೇಕು. ನೋಡಿ, ಈ ಥರ ಚಾಕುವಿನ ಮೂಲಕ ತಕ್ಕೊಳ್ಬೋದು, ಕೈಯಲ್ಲಿ ಕೂಡ ಸುಳಿಲಿಕ್ಕೆ ಬರ್ತದೆ. ಇದು ನೋಡಿ, ಕೆಂಪು ಸಿಪ್ಪೆ ಕೂಡ ಒಟ್ಟಿಗೆ ಹೋಗ್ತಾ ಇದೆ. ಈ ಥರ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ಸ್ಮೂತಾಗಿದೆ. ನೋಡಿ, ಕೈಯಲ್ಲೇ ಪುಡಿ ಆಗ್ತಾ ಇದೆ. ನೋಡಿ, ಇಷ್ಟು ಮೃದುವಾಗಿ ಬೇಯಬೇಕು. ಹೀಗೆ ಈ ಎಲ್ಲ ಹಲಸಿನ ಬೀಜದ ಸಿಪ್ಪೆ ತೆಗಿತೇವೆ ನಾವು. ತೆಗೆದ ನಂತರ ನಿಮಗೆ ವಿಡಿಯೋ ತೋರಿಸ್ತೇವೆ. ನೋಡಿ, ಈ ಥರ ಇದು ಅಷ್ಟೇ ತುಂಬ ಸ್ಮೂತಾಗಿ ಬಂದಿದೆ. ನೋಡಿ, ಹೀಗೆ ತೆಗೆಯುವಾಗಲೇ ಪುಡಿ ಪುಡಿ ಆಗ್ತಾ ಇದೆ. ನೋಡಿ, ಇದಕ್ಕೆ ಈ ಸಿಪ್ಪೆ ಬೀಳದಾಗೆ ನೋಡ್ಕೊಳ್ಳಿ. ಇದೊಂದು ಸ್ವಲ್ಪ ಗಟ್ಟಿ, ಇದೆಲ್ಲಿಯಾದ್ರೂ ಇದರಲ್ಲಿ ಬಿದ್ದು ನಾವೆಲ್ಲಿಯಾದ್ರು ತಿನ್ನುವಾಗ ಗಂಟ್ಲಿಗೆಲ್ಲ ಸಿಕ್ಕೋ ಸಾಧ್ಯತೆ ಇದೆ. ಆದ ಕಾರಣ ಈ ಸಿಪ್ಪೆಯನ್ನು ಕರೆಕ್ಟಾಗಿ ತಕ್ಕೊಳ್ಳಿ.
ನೋಡಿ, ಈಗ ಎಲ್ಲ ಹಲಸಿನ ಬೀಜದ ಸಿಪ್ಪೆಯನ್ನು ತೆಗೆದಿಟ್ಟುಕೊಂಡಿದ್ದೇವೆ. ನೋಡಿ, ಎಷ್ಟು ಮೃದುವಾಗಿ ಬೆಂದಿದೆ ನೋಡಿ. ಇದರಲ್ಲಿರುವಂತಹ ಕೆಂಪು ಸಿಪ್ಪೆಯನ್ನು ನಾನು ಹೆಚ್ಚಾಗಿ ತೆಗಿಲಿಲ್ಲ, ಅದೇ ಹೇಳಿದ್ನಲ್ಲ ಆವಾಗಲೇ, ರುಚಿಗೇನು ಇದು ತೊಂದರೆ ಆಗೋದಿಲ್ಲ. ಆದ ಕಾರಣ ಈ ಸಿಪ್ಪೆಯನ್ನು ತೆಗೆದ್ರೆ ಸ್ವಲ್ಪ ನೀಟಾಗಿ ಕಾಣ್ತದೆ ಅಂತ ಬಿಟ್ಟರೆ ಬೇರೆ ಏನಿಲ್ಲ. ನೋಡಿ, ಈ ಥರ ಎಲ್ಲ ಬೀಜಗಳನ್ನ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಕೈಯಲ್ಲೇ ಆದರೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಬೋದು. ತುಂಬ ಬೀಜ ಇರುವ ಕಾರಣ ನಾನೀಗೊಂದು ಬೇರೆ ಪಾತ್ರದ ಸಹಾಯದಿಂದ ಅಥವಾ ಗ್ಲಾಸಿನ ಸಹಾಯದಿಂದ ಎಲ್ಲ ಇದನ್ನ ಒತ್ತಿ ಪುಡಿ ಮಾಡ್ಕೊಳ್ಬೋದು. ಬೀಜಗಳು ಗಟ್ಟಿಯಾಗಿದ್ದರೆ, ಅಂದರೆ ಒಂದೊಂದು ಬೀಜಗಳು ಬೇಗ ಬೇಯುವುದಿಲ್ಲಲ್ಲ, ಅಂತಹ ಬೀಜಗಳನ್ನ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದೆರಡು ಸರ್ತಿ ರುಬ್ಬಬೇಕಂದ್ರೆ ಒಂಥರ ಜರ್ಕ್ ಹೊಡಿಯೋದು, ಒಮ್ಮೆ ಆನ್ ಮಾಡೋದು ಒಮ್ಮೆ ಆಫ್ ಮಾಡೋದು, ಜರ್ಕ್ ಹೊಡಿಯೋದು ಅಂತ ಹೇಳ್ತೇವೆ ನಾವು. ಈ ಥರ ಜರ್ಕ್ ಹೊಡೆದ್ರೆ, ಒಂದೆರಡು ಸರ್ತಿ ಜರ್ಕ್ ಹೊಡೆದ್ರೆ ಚೆನ್ನಾಗಿ ಪುಡಿ ಪುಡಿಯಾಗಿ ಸಿಗ್ತದೆ. ನೋಡಿ, ನಾನಿಲ್ಲಿ ಎಲ್ಲ ಹಲಸಿನ ಬೀಜವನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ನುಣ್ಣಗೆ ಏನು ಮಾಡಬೇಕು ಅಂತ ಇಲ್ಲ. ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಹಲಸಿನ ಬೀಜದ ಪುಡಿಗೆ ನಾನಿಲ್ಲಿ ಸಣ್ಣಕ್ಕೆ ಕಟ್ ಮಾಡಿಕೊಂಡಿರುವಂತಹ ಮೀಡಿಯಮ್ ಸೈಜಿನ 2 ಈರುಳ್ಳಿ, ಹಾಗೆ ಒಂದು 4 ಹಸಿಮೆಣಸು, ಹಾಗೆ 1 ಇಂಚಾಗುವಷ್ಟು ಶುಂಠಿ, ಇದನ್ನೆಲ್ಲ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೇನೆ. ಒಂದು ನೆಲಕಡಲೆ ಬೀಜದಷ್ಟು ದೊಡ್ಡ ಇಂಗನ್ನ ನೀರು ಮಾಡಿಟ್ಕೊಂಡಿದ್ದೇನೆ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದು ಗ್ಯಾಸ್ಟ್ರಿಕ್ ಆಗದಾಗೆ. ಹಾಗೆ ನಾನು ಜೀರಿಗೆ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಮೆಣಸಿನ ಪುಡಿನ ಕೂಡ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಇವುಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಬೇಕು ಅಂತ ಇದ್ದಲ್ಲಿ ನಿಮಗೆ ಇಷ್ಟವಾದಂತಹ ಬೇರೆ ತರಕಾರಿಗಳನ್ನ ಹಾಗೆ ಕೊತ್ತಂಬರಿ ಸೊಪ್ಪೆಲ್ಲ ಸೇರಿಸ್ಕೊಳ್ಬೋದು. ನಾನಿಲ್ಲಿ ನೋಡಿ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಹಾಗೆ ಬೇಕು ಅಂತ ಇದ್ದಲ್ಲಿ ಗರಂ ಮಸಾಲೆ ಪೌಡ್ರನ್ನ ಕೂಡ ಸೇರಿಸ್ಕೊಳ್ಬೋದು. ನಾನು ಗರಂ ಮಸಾಲೆ ಪುಡಿನ ಇಲ್ಲಿ ಸೇರಿಸ್ಕೊಂಡಿಲ್ಲ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ನಾನಿದಕ್ಕೆ ನೀರೇನು ಆ್ಯಡ್ ಮಾಡಲಿಲ್ಲ.
ಈರುಳ್ಳಿಯಲ್ಲಿ ಇರುವಂತಹ ನೀರಿನಂಶ ಬಿಟ್ಕೊಂಡ್ರೆ ಈ ಥರ ಹದ ಬರ್ತದೆ, ನೀರೇನು ಹಾಕ್ಕೊಳ್ಬೇಕಾಗಿಲ್ಲ. ನೋಡಿ, ಈಗ ಹಿಟ್ಟು ತಯಾರಾಗಿದೆ. ನೋಡಿ, ಇನ್ನು ಇದನ್ನು ನಾವು ಉಂಡೆ ಉಂಡೆ ಮಾಡ್ಕೊಳ್ಬೋದು. ನಾವು ಈ ಥರ ಬಾಲ್ ಶೇಪಲ್ಲೇ ಬೇಕಿದ್ದರೆ ನಾವು ಇದನ್ನು ಬೋಂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಚಟ್ಟೆ ಮಾಡಿ ಬೋಂಡ ಮಾಡ್ಕೊಳ್ತಾ ಇದ್ದೇನೆ, ಚಟ್ಟಂಬಡೆ ರೀತಿಯಲ್ಲಿ. ಇದನ್ನು ಬರೀ ನಾವು ಬೋಂಡ ಮಾಡ್ಕೊಳ್ಳೋದೇ ಇದೇ ರೀತಿ ಚಟ್ಟಂಬಡೆ ರೀತಿಯಲ್ಲಿ ಕೂಡ ಮಾಡಲಿಕ್ಕಾಗ್ತದೆ. ಚಟ್ಟಂಬಡೆ ಮಾಡೋದಿದ್ರೆ ನಾವು ಈ ಈರುಳ್ಳಿನ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಬೇಕು. ಚಟ್ಟಂಬಡೆನ ಬೇಯಿಸಬೇಕಿದ್ರೆ ಎಣ್ಣೆಯಲ್ಲೆಲ್ಲ ಈ ಹಿಟ್ಟು ಬಿಡಿ ಬಿಡಿಯಾಗಿ ಬಿಟ್ಕೊಳ್ತದೆ. ಅದಕ್ಕೋಸ್ಕರ ನಾವು ಈರುಳ್ಳಿಯನ್ನು ಕೂಡ ಸ್ವಲ್ಪ ಜಜ್ಜಿಕೊಳ್ಬೇಕಾಗ್ತದೆ. ನೋಡಿ, ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಳ್ತಾ ಇದ್ದೇನೆ. ಬಾಣಲಿ ಬಿಸಿ ಆಗುವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಉಂಡೆ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಉಂಡೆ ಆಮೇಲೆ ನಾವು ರೆಡಿ ಮಾಡಬೇಕಿದ್ರೆ ಈ ಎಣ್ಣೆ ಎಲ್ಲ ಕಾದು ರೆಡಿಯಾಗಿರ್ತದೆ, ಬಿಸಿಯಾಗಿ ರೆಡಿಯಾಗಿರ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೇನೆ. ನೋಡಿ, ಈಗ ಎಲ್ಲ ಉಂಡೆಗಳು ರೆಡಿಯಾಗಿದೆ. ನೋಡಿ, ಈ ಥರನೇ ಇದನ್ನೇ ನಾವು ಹಿಟ್ಟಲ್ಲಿ ಮುಳುಗಿಸಿ ನಾವು ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೋದು. ಆದರೆ ನಾನಿದರ ಸ್ವಲ್ಪ ಒತ್ತಿ ಒತ್ತಿ ಚಟ್ಟೆ ಮಾಡ್ಕೊಳ್ತಾ ಇದ್ದೇನೆ, ಚಟ್ಟಂಬಡೆ ಶೇಪಿಗೆ ಮಾಡ್ಕೊಳ್ತೇನೆ. ಹಾಗೆಂತ ತುಂಬ ತೆಳು ಮಾಡ್ಕೊಳ್ತಾ ಇಲ್ಲ, ಸ್ವಲ್ಪನೇ ಸ್ವಲ್ಪ ಒತ್ತಿ ಚಟ್ಟೆ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಈಗ ಎಲ್ಲ ಉಂಡೆಗಳನ್ನ ನೋಡಿ ಈ ಥರ ಚಟ್ಟೆ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ಇದಕ್ಕೆ ನಾವು ಹಿಟ್ಟು ತಯಾರು ಮಾಡ್ಕೊಳ್ಬೇಕು. ಹಿಟ್ಟು ಅಂದರೆ ಬೆಳಗಿನ ದೋಸೆಯ ಹಿಟ್ಟು ಉಳಿದಿದ್ರೆ ಅದು ಕೂಡ ಆಗ್ತದೆ, ಅದಕ್ಕೆ ಕೂಡ ಇದನ್ನು ಮುಳುಗಿಸಿ ಬಿಡ್ಬೋದು. ಇಲ್ಲಾಂದರೆ ನಾವು ಕಡಲೆ ಹಿಟ್ಟು ಅಥವಾ ಅಕ್ಕಿಯನ್ನು, ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ರುಬ್ಬಿಕೊಂಡು ಅದನ್ನು ಸ್ವಲ್ಪ ತೆಳುವಾಗಿ, ಅಂದರೆ ನೀರು ದೋಸೆಯ ಹದ ಅಲ್ಲ, ಸ್ವಲ್ಪ ದೋಸೆಯ ಹದಕ್ಕೆ ಮಾಡಿಕೊಂಡು ನಾವು ಅದರಲ್ಲಿ ಕೂಡ ಮುಳುಗಿಸಿ ಇದನ್ನು ಬೇಯಿಸ್ಕೊಳ್ಬೋದು. ನೋಡಿ, ನಾನು ತೋರಿಸ್ತೇನೆ. ಹಿಟ್ಟು ಅಂದರೆ ನಮ್ಮಲ್ಲಿ ದೋಸೆ ಹಿಟ್ಟು ಉಳಿದಿತ್ತು, ಆದ ಕಾರಣ ನಾನು ಹಿಟ್ಟು ಮಾಡೋದನ್ನು ತೋರಿಸ್ತಾ ಇಲ್ಲ, ದೋಸೆ ಹಿಟ್ಟಿಗೆ ಮುಳುಗಿಸಿ ಬಿಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಬಿಸಿಯಾಗಿ ರೆಡಿಯಾಗಿದೆ. ನಾವು ಮಾಡಿ ಇಟ್ಕೊಂಡಿರುವಂತಹ ಅಂಬಡೆಯನ್ನು ಒತ್ತಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ನಾವು ಈ ಥರ ಹಿಟ್ಟಿಗೆ ಮುಳುಗಿಸಿ ಎಣ್ಣೆಗೆ ಹಾಕ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಬರ್ತದೆ. ಇದನ್ನೇನು ಜಾಸ್ತಿ ಬೇಯಿಸ್ಕೊಳ್ಬೇಕಾಗಿಲ್ಲ, ಮೇಲಿರುವಂತಹ ಹಿಟ್ಟಿನ ಪದರ ಮಾತ್ರ ಬೆಂದರೆ ಸಾಕು, ಒಳಗಿರುವಂಥದ್ದೆಲ್ಲ ಬೆಂದು ರೆಡಿಯಾಗಿದೆ. ನೋಡಿ, ಪಾತ್ರದಲ್ಲಿ ಹಿಟ್ಟಿದೆಯಲ್ಲ, ಇದನ್ನು ನಾವು ಕಡಲೆ ಹಿಟ್ಟಿನಿಂದಲೂ ಮಾಡ್ಕೊಳ್ಬೋದು, ಮೈದಾದಿಂದಲೂ ಮಾಡ್ಕೊಳ್ಬೋದು, ಅರರೋಟು ಪೌಡ್ರಿಂದಲೂ ಮಾಡ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಗೂ ಖಾರ ಬೇಕಾದರೆ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಎಲ್ಲ ಅಂಬಡೆಗಳನ್ನು ಈ ಹಿಟ್ಟಿಗೆ ಮುಳುಗಿಸಿ ಎಣ್ಣೆಗೆ ಹಾಕಿ ದೊಡ್ಡ ಉರಿಯಲ್ಲಿ 1 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಟೇಸ್ಟಿಯಾಗಿರುವಂತಹ ಹಾಗೆ ಆರೋಗ್ಯಕರವಾಗಿರುವಂತಹ ಅಂಬಡೆ, ಅಂದರೆ ನಮ್ಮ ಹಲಸಿನ ಬೇಳೆಯ ಅಂಬಡೆ ರೆಡಿ. ನೋಡಿದ್ರಲ್ಲ, ಎಷ್ಟು ಸುಲಭವಾಗಿ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳಿಂದ ನಾವು ಈ ಥರ ರುಚಿ ರುಚಿಯಾಗಿರುವಂತಹ ಅಂಬಡೆಗಳನ್ನ ಮಾಡ್ಕೊಳ್ಬೋದು ಅಂತೇಳಿ. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿದೆ. ನೀವಂತೂ ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿ. ನೋಡಿ, ನಾವು ಒಮ್ಮೆ ಎದ್ದು ಬೇಯಿಸ್ಕೊಂಡಾಯಿತು. ಇನ್ನು ಉಳಿದಂತಹದ್ದನ್ನು ಇದೇ ರೀತಿ ಹಿಟ್ಟಿಗೆ ಎಲ್ಲ ಮುಳುಗಿಸ್ಕೊಂಡು ಬೇಯಿಸ್ಕೊಳ್ಳುವ.
ಅಂಬಡೆಯನ್ನು ಹಿಟ್ಟಿಗೆ ಮುಳುಗಿಸಿ ಎಣ್ಣೆಗೆ ಬಿಡುವಾಗ ಎಣ್ಣೆ ಚೆನ್ನಾಗಿ ಕಾದಿರಲಿ, ಹಾಗೆ ಉರಿ ಕೂಡ ದೊಡ್ಡಕ್ಕಿರಲಿ. ಈ ಎಣ್ಣೆಯಲ್ಲಿ ಎಷ್ಟು ಹಿಡಿತದೆ ಅಷ್ಟು ಅಂಬಡೆನ ಬಿಟ್ಟ ನಂತರ ನಾವು ಈ ಉರಿನ ಮೀಡಿಯಮ್ ಮಾಡಿ 1 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಬೆಂದಂತಹ ಅಂಬಡೆ ರೆಡಿಯಾಗಿದೆ. ಇದು ಯಾವ ರೀತಿ ಬಂದಿದೆ ಎಂಬುದನ್ನು ಕೂಡ ನಿಮಗೆ ತೋರಿಸ್ತೇನೆ.
ಈಗ ಎಲ್ಲ ಹಲಸಿನ ಬೇಳೆಯ ಅಂಬಡೆಗಳು ರೆಡಿಯಾಗಿದೆ. ನಾನಿಲ್ಲಿ ಒಂದು 50 ಹಲಸಿನ ಅಂಬಡೆಗಳನ್ನ ಮಾಡಿದ್ದೇನೆ. ಒಂದು ನಿಮಿಷದಲ್ಲಿ ಖಾಲಿಯಾಗಿದೆ. ತುಂಬಾ ಟೇಸ್ಟಿಯಾಗಿದೆ ಕೂಡ. ನೋಡಿ, ಸ್ವಲ್ಪ ಕೂಡ ಎಣ್ಣೆ ಹೀರಲಿಲ್ಲ. ನೋಡಿ ಎಷ್ಟು ಮೃದುವಾಗಿ ಬಂದಿದೆ ಅಂತೇಳಿ. ಮೇಲಿನ ಪದರವೂ ಅಷ್ಟೇ ತುಂಬ ತೆಳುವಾಗಿ ಮಾಡಿರೋದ್ರಿಂದ ಜಾಸ್ತಿ ದಪ್ಪ ಏನು ಇರೋದಿಲ್ಲ. ತಿನ್ನಲಿಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಸ್ಮೂತಾಗಿದೆ. ನೀವು ಒಮ್ಮೆ ಆದರೂ ಇದನ್ನು ಮಾಡಿ ನೋಡಿ, ಮನೆಯವರು ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ
ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ.
ಹೀಗೆ ಹೊಸ ಹೊಸ ರೆಸಿಪಿಯೊಂದಿಗೆ ಹೊಸ ಹೊಸ ವಿಷಯಗಳೊಂದಿಗೆ ಮತ್ತೆ ಮತ್ತೆ ಸಿಗೋಣ. Thank you. Ram Ram.